ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ತಮ್ಮ ಹೆಸರು?
ನನ್ನ ಹೆಸರು ಪುರಿ ಗೋವಿಂದರಾಜ್ ಅಂತ ಹೇಳಿ.
ಸರ್, ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ನಮ್ಮ ಸ್ವಂತೂರು ಸಾಲಿಗ್ರಾಮ.
ಓಕೆ.
ಸಾಲಿಗ್ರಾಮದಿಂದ ಬಂದಿಲ್ಲಿ ಪ್ರತಿ ವರ್ಷದಂತೆ ಇಲ್ಲಿ ಜನವರಿಲಿ ನಡೀತಕ್ಕಂಥ ರಾಸುಗಳ ಜಾತ್ರೆ, ಹಾಗೆ ಸಂಕ್ರಾಂತಿ ಹಬ್ಬದ ಕಳೆದ ಬೆಳಗ್ಗೆಗೆ ರಥೋತ್ಸವ ನಡೀತೆ. ಇದು ಈ ಜಾತ್ರೆ ರಾಜ್ಯ ಮಟ್ಟದಲ್ಲಿ ಪ್ರಸಿದ್ಧಿಯಾಗಿದೆ. ಇಲ್ಲಿ ಎತ್ತುಗಳು ಕೊಳ್ಳಲಿಕ್ಕೆ ನಾನಾ ಜಿಲ್ಲೆಗಳಿಂದ ಜನರು ಬರ್ತಾರೆ. ಬಂದು ತಮ್ಮ ಬೇಕಾದಂಥ ರಾಸುಗಳನ್ನ ಕೊಂಡ್ಕೊಂಡು ಮತ್ತೆ ಹೋಗ್ತಾರೆ. ಇದು ಸುಪ್ರಸಿದ್ಧ ಜಾತ್ರೆ ಆಗಿರೋದ್ರಿಂದ ಈ ವರ್ಷ ಅದ್ಧೂರಿಯಾಗಿ ಜಾತ್ರೆ ನಡೀತಾ ಇದೆ.
ಈಗ ನಿಮ್ಮ ಪ್ರಕಾರ ಜಾತ್ರೆ ಎಲ್ಲ ಚೆನ್ನಾಗಿ ಕಟ್ಟಿದೆಯಾ?
ತುಂಬ ಚೆನ್ನಾಗಿ ಕಟ್ಟಿದೆ. ಈಗ 5ನೇ ತಾರೀಕು, ನಾಳೆ 5ನೇ ತಾರೀಕಿಂದ ಸರ್ಕಾರಿ ಸೌಲಭ್ಯ ಏನು, ಈಗ ನೀರು ಹಾಕೋ ವ್ಯವಸ್ಥೆ ಇರ್ಬೋದು, ಸರ್ಕಾರದಿಂದ ಏನು ಸವಲತ್ತುಗಳು ಏನಿದೆ ಜಾತ್ರೆಗೆ ಬೇಕಾಗಂಥ ಇದು ಅವೆಲ್ಲ ನಾಳೆ ಬರುತ್ತೆ. ಮತ್ತು ಈ ವರ್ಷ ವಿಶೇಷ ಏನಂದರೆ, ಪ್ರತಿ ವರ್ಷ ಮಾಮೂಲಿ ಜಾತ್ರೋತ್ಸವ ನಡೀತಿತ್ತು. ಈ ವರ್ಷ ತಾಲೂಕು ಆಡಳಿತದಿಂದ ಇದು ಏನು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಡೈಲಿ 5ನೇ ತಾರೀಕಿಂದ ಡೈಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಏರ್ಪಡಿಸೋರು ಸರ್ಕಾರ.
ನಿಮ್ಮದೆಲ್ಲ ವ್ಯಾಪಾರ ಚೆನ್ನಾಗಿದೆಯಾ?
ತುಂಬ ಚೆನ್ನಾಗಿದೆ sir.
Okay sir, thank you.
Thank you.
ಹಾಂ
ಮಾತಾಡೋ.
ಸರ್ ನಮಸ್ಕಾರ.
ನಮಸ್ತೆ ಅಣ್ಣ.
ತಮ್ಮ ಹೆಸರು?
ಸಾಗರ್ ಅಂತ.
ಎಲ್ಲಿಂದ ಸಾಗರ್, ಎಲ್ಲಿಂದ ಬರ್ತಾ ಇರೋದು?
ಚುಂಚನಕಟ್ಟೆ ಹಸಿರು ಅಂತ.
ಓಕೆ, ಈಗ ಜಾತ್ರೆಗೆ ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ದೀರಾ?
ಸರ್ ಒಂದು 10 ಜೊತೆ ಅವೆ ಸರ್ ಇಲ್ಲಿ.
10 ಜೊತೆ.
ಹಾಂ,
ನಿಮ್ದೆಷ್ಟು ಜೊತೆ ಏರಿದೆ?
ನಮ್ಮವೇ ಒಂದು 4 ಜೊತೆ ಅವೆ.
ಏನು ವ್ಯಾಪಾರ ಎಲ್ಲ ಆಯ್ತಾ?
ವ್ಯಾಪಾರ ಡಲ್ಲು ಸರ್ ಇದಪ್ಪ, ಡಲ್ಲು.
ವ್ಯಾಪಾರ ಡಲ್ಲ? ಯಾಕೆ?
ವ್ಯವಹಾರ ಐತಲ್ಲ, ನಮಗೂ ಅವ್ರಿಗೂ ಸೆಟ್ ಐತಲ್ಲ.
ಸೆಟ್ ಆಯ್ತಲ್ವಾ? ಬಂದು ಕೇಳ್ತಾ ಇದ್ದೀರಾ?
ಬಂದು ಕೇಳ್ತಾರೆ, ಬಿಟ್ಟು ನೋಡ್ತಾರೆ, ಹೋಯ್ತಾರೆ.
ಹಾಂ, ಯಾಕೆ?
ಯಾಕೆ ಅವ್ರಿಗೆ ಇಷ್ಟ ಆದ್ರೆ ಇಟ್ಕೋತಾರೆ, ಇಲ್ಲ ಅಂದ್ರೆ ಹೋಯ್ತಾರೆ.
ಏನು ರೇಟ್ ಏನಾದ್ರು ಜಾಸ್ತಿ ಹೇಳ್ತಿದ್ದೀರಾ?
ನಮ್ಗೆ ತಕ್ಕಂತೆ ನಾವು ಹೇಳ್ತಾ ಇದೀವಿ, ಅವ್ರ ತಕ್ಕಂತೆ ಅವ್ರು ಕೇಳ್ತಾವ್ರೆ.
ಓಕೆ, ಈಗ ಏನೇನು ಮೇವು ಹಾಕ್ತಿದ್ದೀರಾ ಮನೆಯಲ್ಲಿ?
ಸರ್ ನಾವು ಶೋಕಿಯವ್ರಂಗೇನೋ ಅದಾಕ್ತೀವಿ ಇದಾಕ್ತೀವಿ, ಮೊಟ್ಟೆ ಹಾಕ್ತೀವಿ, ಹಾಲು ಹಾಕ್ತೀವಿ, ತುಪ್ಪ ಹಾಕ್ತೀವಿ, ಬೆಣ್ಣೆ ಹಾಕ್ತೀವಿ ಅಂತ ಹೇಳೋಕ್ಕಿಲ್ಲ. ಹಿಂಡಿ, ರವೆ ಬೂಸ, ಚಕ್ಕೆ ಬೂಸ, ನೆಲ್ಲಲ್ಲು ತಿಂಡಿ.
ಹಾಂ, ಓಕೆ
ಒಂದು ದಿನಕ್ಕೆ 4 ಟೈಮ್ ತಿಂಡಿ
ಓಕೆ. ಏನು ಕೆಲಸ ಮಾಡ್ತೀರಾ?
ಸರ್. ಉಳುಮೆ ತವಿಂದ ಹಿಡ್ದು ಎಲ್ಲ ಕೆಲಸ, ಗಾಡಿ ಕೆಲಸನೂ ಮಾಡಿಸ್ತೀವಿ.
ಹಾಂ, ಎಲ್ಲ ಮಾಡ್ತೀರಾ. ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನು ರೇಟ್ ಹೇಳ್ತಾ ಇದ್ದೀರಾ?
ಈಗ 1.60 ಹೇಳ್ತಾ ಇದ್ದೀನಿ,
1.60. ಅಲ್ಲಾಗಿದೆಯಾ?
ಆರಲ್ಲ ನಾಲ್ಕಲ್ಲು
ಆರಲ್ಲು ನಾಲ್ಕಲ್ಲು. ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್. ಬಂದರೆ ಒಂದು 2-3 ಸಾವಿರ ಕಮ್ಮಿ ಮಾಡ್ಕೋತೀವಿ, ಬೇಡ ಒಂದು 10,000 ಕಮ್ಮಿ ಮಾಡ್ತೀವಿ, ಬಿಡ್ತೀವಿ.
ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 9019038500.
Thank you.
ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ಪ್ರವೀಣ್ ಅಂತ.
ಎಲ್ಲಿಂದ ಬರ್ತಾ ಇದ್ದೀರಾ ಪ್ರವೀಣ್ ಅವರೇ?
ಮೈಸೂರು ಹತ್ರ ಪಡೋರಳ್ಳಿ.
ಕೊಡೂರಲ್ಲಿ. ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ ಜಾತ್ರೆಗೆ?
ನಮ್ಮದು ಟೋಟಲ್ ಆಗಿ 6 ಜೊತೆ ಒಂಟಿ ಇರೋದು.
6 ಜೊತೆ ಮತ್ತೆ ಒಂಟಿ.
ಒಂದು ಒಂಟಿ.
ವ್ಯಾಪಾರ ಆಯ್ತಾ?
ವ್ಯಾಪಾರ 4 ಜೊತೆ ಆಗೈತೆ, ಇನ್ನೆರಡು ಜೊತೆ ಒಂಟಿ ಹಾಗೆ ಬ್ಯಾಲೆನ್ಸ್ ಇದೆ.
ಹೌದಾ? ಈಗ ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ?
ಇವು 4 4 4 4
4 4. ಏನು ಹೇಳ್ತಾ ಇದ್ದಾರೆ ರೇಟು?
1.80 ಹೇಳ್ತಾ ಇದೀವಿ.
ಫೈನಲು
1.70 ಬಂದ್ರೆ ಕೊಡ್ತೀವಿ.
1.70 ಬಂದರೆ ಕೊಡ್ತೀರಾ? ಮೇವು ಏನೇನು ಹಾಕ್ತಿದ್ರಾ?
ಇವಕ್ಕೆ ರವೆ ಬೂಸ, ಉರುಳಿ ನುಚ್ಚು, ಹಾಲು ಮೊಟ್ಟೆ.
ಹಾಲು ಮೊಟ್ಟೆ.
ಫೈನಲು?
1.70 ಬಂದು ಕೊಡ್ತೀವಿ.
ಅದಕ್ಕಿಂತ ಕಡಿಮೆ ಇಲ್ವೇ ಇಲ್ಲ?
ಬಂದರು 1,000 2,000 ಹೆಚ್ಚು ಕಮ್ಮಿ ಕೊಡ್ತೀವಿ.
ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
7204430840.
ಏನೇನು ಕೆಲಸ ಮಾಡ್ತಾ ಇದ್ದೀರಾ?
ಸರ್, ಉಳ್ಗೆಲ್ಸ ಕೆಲಸ ಎಲ್ಲ ಮಾಡ್ತೀವಿ, ಗಾಡಿ ಕೆಲಸ ಹೊಡಿತೀವಿ, ಮತ್ತೆ ಕಬ್ಬು ಕೆಲಸ ಮಾಡ್ತೀವಿ, ಉಕ್ಕೆ ಕೆಲಸ ಎಲ್ಲ ಮಾಡ್ತೀವಿ.
ಎಲ್ಲ
ಆಲ್ರೌಂಡ್ ಪ್ಲೇಯರ್.
ಸಾಧನಾ?
ಎಲ್ಲ ಸಾಧು.
ಚಿಕ್ಕ ಮಕ್ಕಳದಲ್ಲಿ ಎಲ್ಲ ಇಡ್ತಾರೆ.
Thank you.
Okay, thank you.
Hi friends, ಇದು ಚುಂಚನಕಟ್ಟೆ ಜಾತ್ರೆ ನೋಡಿ. ಎಲ್ಲ ಫುಲ್ಲು ನಾವೆಲ್ಲ ಬಂದು ದನಗಳೆಲ್ಲ ನೋಡ್ತಾ ಇದೀವಿ. ಎಲ್ಲ ನೀವು ಬಂದು ವೀಕ್ಷಿಸಿ, ಎಲ್ಲ ಚೆನ್ನಾಗಿರುತ್ತೆ.
ಸರ್ ನಮಸ್ಕಾರ.
ಸರ್ ನಮಸ್ತೆ.
ತಮ್ಮ ಹೆಸರು?
ಚಂದ್ರು.
ಚಂದ್ರ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವು ಹೊಳೆಸೂರು ತಾಲೂಕು ಗೊರಗುಂಟಿ ಗ್ರಾಮ.
ಓಕೆ, ಎಷ್ಟು ಜೊತೆ ಏರ್ಗಳು ಕರ್ಕೊಂಡು ಬಂದಿದ್ರಾ ಈ ಒಂದು ಜಾತ್ರೆಗೆ?
ಸರ್, ನಮ್ಮ 5 ಜೊತೆ ಇದ್ದಾವೆ.
5 ಜೊತೆ. ಏನು ಎಷ್ಟು ಜೊತೆ ವ್ಯಾಪಾರ ಆಯ್ತು?
ಇವಾಗ 2 ಜೊತೆ ಕೊಟ್ಟಿದ್ದೀವಿ.
2 ಜೊತೆ ಎಷ್ಟು ಕೊಟ್ರಿ?
ಒಂದು ಜೊತೆ 1.25, ಒಂದು ಜೊತೆ 90,000 ಕೊಟ್ಟಿದ್ದೀವಿ.
ಈಗ
ಇವಾಗ ಇವು ತಗೊಂಬಂದಿದ್ದೀವಿ.
ತಗೊಂಡ್ ಬಂದಿದ್ದೀರಾ ನೀವು? ಇಲ್ಲಿ ತಗೊಂಡ್ರಾ?
ಹೌದು, ಇಲ್ಲ ತಗೊಂಡು.
ಎಷ್ಟು ತಗೊಂಡ್ರಿ?
ಸರ್, 1,65,000 ತಗೊಂಡಿದ್ವಿ.
ಈಗ ಅದನ್ನ ಲಾಭಕ್ಕೆ ಮಾಡ್ತೀರಾ ಇಲ್ಲ ಹಂಗೆ ಸುಮ್ಮನೆ?
ಸರ್, ನಮ್ಮ ಖುಷಿಗೆ ಬಂದ್ರೆ ಲಾಭಕ್ಕೆ ಹೋದ್ರೆ ಇಲ್ಲ ಗಂಟೆಗಾದ್ರೂ ಕೊಡ್ತೀವಿ ಸರ್.
ಗಂಟೆಗಾದ್ರೂ ಕೊಡ್ತೀರಾ, ಲಾಭಕ್ಕಾದ್ರೂ ಕೊಡ್ತೀರಾ?
ಹೌದು ಸರ್.
ಮನೆಯಲ್ಲಿ ಎಷ್ಟು ಜೊತೆ ಏರ್ಗಳಿದೆ ಸರ್ ಇದು ಬಿಟ್ಟು?
ಸರ್, ನಾವು ವರ್ಷಕ್ಕೆ ಒಂದೇ ಜೊತೆ ನಾವು ಸಾಕೋದು.
ವರ್ಷಕ್ಕೊಂದೇ ಜೊತೆ?
ಒಂದೇ ಜೊತೆ ಕೊಟ್ಟರು ಒಂದೇ ಜೊತೆ, ತಗೊಂಡ್ರು ಒಂದೇ ಜೊತೆ.
ಈಗ ಮನೆಯಲ್ಲಿ ಉಳುಮೆ ಕೆಲಸ ಎಲ್ಲ ಮಾಡಿಸ್ತೀರಾ?
ಮಾಡಿಸ್ತೀವಿ ಸರ್.
ಏನು ಜಮೀನು ಕೆಲಸ ಎಲ್ಲ?
ಜಮೀನು ಕೆಲಸ ಎಲ್ಲ ಮಾಡ್ತೀವಿ ಸರ್.
ಓಕೆ, ಈಗ ಮನೆಯಲ್ಲಿ ಮೇವೆ ಏನೇನು ಹಾಕ್ತೀರಾ?
ಸರ್, ಮನೆಯಲ್ಲಿ ನಾವು ಫೀಡು, ಬೂಸ, ಹಿಂಡಿ, ಹತ್ತಿ ಬೀಜ, ಹುರುಳಿ ಎಲ್ಲ ಹಾಕ್ತೀವಿ ಸರ್.
ಈಗ ಇದಕ್ಕೆ ಏನೆಲ್ಲಾಗಿದೆ?
ಸರ್, ಇದು ಈಗ 4 ಎಲೆಗೆ ಇವಾಗ ಕೆಡಗಿದೆ ಸರ್.
4ಅಲ್ಲಿ ಈಗ ಕೆಡಗಿದೆ. ತಮ್ಮ ನಂಬರ್ ಹೇಳ್ತೀರಾ?
ಹೌದು ಸರ್.
ಹೇಳಿ.
9972815608.
Thank you.
Thank you sir.
ಗೌಡ್ರ ನಮಸ್ಕಾರ.
ನಮಸ್ಕಾರ ಸಾ.
ತಮ್ಮ ಹೆಸರು?
ಬಸವರಾಜು.
ಬಸವರಾಜ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಹಳ್ಳಿ ಮೈಸೂರಿಂದ ಬಾ.
ಹಳ್ಳಿ ಮೈಸೂರು.
ಹಾಂ.
ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಾ ಈ ಒಂದು ಜಾತ್ರೆಗೆ?
ನಾವು 6 ಜೊತೆ ತಂದಿದ್ದೇವೆ.
6 ಜೊತೆ. ವ್ಯಾಪಾರ ಆಯ್ತಲ್ಲ?
ವ್ಯಾಪಾರ 3 ಜೊತೆ ಅದ.
3 ಜೊತೆ ಆಯ್ತು.
ಹಾಂ.
ಏನ್ ಅನ್ಕೊಂಡಿದ್ದೆ ಅಷ್ಟೇ ರೇಟ್ ಬಂತಾ ಇಲ್ಲ ಕಮ್ಮಿ ಬಂತಾ?
ಇಲ್ಲ, ಅದ್ರಿಂದ ಹೆಚ್ಚಾಗಿ ಬಂತು.
ಲಾಭ ಆಯ್ತಾ?
ಹಾಂ, ಲಾಭ ಆಯಿತು ಸರ್.
ಪರವಾಗಿಲ್ವಾ ಎಲ್ಲ?
ಪರವಾಗಿಲ್ಲ, ಆಗಿದ್ದಕ್ಕೆ ಪರವಾಗಿಲ್ಲ.
ಏನಾರು ಇಲ್ಲಿ ತಗೋಬೇಕಂತ ಅನ್ಕೊಂಡಿದ್ದೀರಾ?
ತಗೊಂಡ ಈಗ ಒಂದು ಜೊತೆಯ.
ಒಂದ್ ಜೊತೆ ತಗೊಂಡ್ರಾ?
ಹಾಂ, ಒಂದು ಜೊತೆ ತಗೊಂಡ.
ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನಲ್ಲಾಗಿದೆ?
ಇವು ಹೊಲ್ಲಾಗಿಲ್ಲ ಸರ್.
ಅಲ್ಲಾಗಿಲ್ಲ, ಹಾಲಲ್ಲು.
ಹಾಂ.
ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು 1.20.
1.20 ಫೈನಲ್?
ಫೈನಲು ಅದು 98 ಆದರೂ ಬಿಡ್ತೀವಿ ಸರ್.
98 ಆದ್ರೆ ಬಿಡ್ತೀರಾ?
ಹಾಂ.
ಮೇವೆಲ್ಲ ಏನೇನು ಹಾಕ್ತೀರಾ ಮನೆಯಲ್ಲಿ?
ಮೇವು ರವೆ ಬೂಸ, ಕಡಲೆಕಾಯಿ ಹಿಂಡಿ, ಬೂಸ ಇವು ಹಾಕ್ತೇವೆ.
ಹಾಂ, ಕೆಲಸ ಎಲ್ಲ ಏನು ಮಾಡಿಸ್ತೀರಾ ಮನೆಯಲ್ಲಿ?
ಕೆಲಸ ಉಳ್ಗೆಲ್ಸ.
ಉಳ್ಗೆಲ್ಸ, ಉಳುಮೆ.
ಹಾಂ, ಉಳುಮೆ.
ತಮ್ಮ ನಂಬರ್ ಹೇಳ್ತೀರಾ?
ಹಾಂ ಹಾಂ, ಹೇಳ್ತೇವೆ.
ಹೇಳಿ.
96 06 77 11 56.
ಹಾಂ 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 ಓಕೆ, Thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ಹೇಳಿ ಅಣ್ಣ. ಕೀರ್ತಿ ಅಂತ.
ಕೀರ್ತಿ ಅವರು ಎಲ್ಲಿಂದ ಬರ್ತಾ ಇರೋದು?
ನಾವು ಲಕ್ಷ್ಮೀಪುರದಿಂದ.
ಎಲ್ಲಿಂದ?
ಲಕ್ಷ್ಮೀಪುರ.
ಲಕ್ಷ್ಮೀಪುರ.
ಹಾಂ.
ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರಿ ಈ ಜಾತ್ರೆಗೆ?
ಈ ಜಾತ್ರೆಗೆ 4 ಜೊತೆ ತಂದಿದ್ದು.
4 ಜೊತೆ.
ಹಾಂ, ಎಲ್ಲ ಕೊಟ್ಟಿದ್ದೀವಿ.
ವ್ಯಾಪಾರ ಆಯ್ತಾ?
ಹಾಂ, ಕೊಟ್ಟಿದ್ದೀವಿ. ಇವು ಇವಾಗ ತಂದಿದ್ದು, ಈಗ ತಂದಿದ್ದು.
ಈಗ ಕೈಲಿ ಇದು ಈಗ ತೊಗೊಂಡ್ರಾ? ಇಲ್ಲೇನಾ?
ಹಾಂ ಹಾಂ, ಇಲ್ಲೇನೆ.
ಎಷ್ಟಕ್ಕೆ ತೊಗೊಂಡ್ರಿ?
1.5.
1.5. ಏನು ಅಲ್ಲಾಗಿದೆ?
ಅಲ್ಲೋ ಹೊಸಪಾಯಿ.
ಹೊಸಬಾಯಿ.
ಹಾಂ,
ಈಗ ಮನೆಯಲ್ಲಿ ಏನು ಕೆಲಸ ಮಾಡಿಸ್ತೀರಾ ನೀವು?
ನಾವು ಮರಳು ಕೊಬ್ಬು.
ಹಾಂ, ಮರಳು ಕಬ್ಬು.
ಹಾಂ, ನಾವಿಲ್ಲೇ ಲಕ್ಷ್ಮೀಪುರ ಒಳಗಿನ ಆಚೆ.
ಎಲ್ಲಿಯವ್ರು ನೀವು? ಲಕ್ಷ್ಮೀಪುರ.
ಹಾಂ ಹಾಂ, ಮರಳು.
ಮರಳು ಹೊಡಿಸ್ತೀರ ಹಂಗಾದ್ರೆ? ಓಕೆ. ಮನೆಯಲ್ಲಿ ಇದು ಬಿಟ್ಟರೆ ಬೇರೆ ಯಾವ್ದಾದ್ರು ಎತ್ಗಳಿದೆಯಾ?
ಮನೇಲಿಲ್ಲ, ಎಲ್ಲ ಇಲ್ಲೇ ಇವೆ.
ಅಂದರೆ ಈಗ
ಇವು ಇವು ಎಲ್ಲ ಎರಡು ಜೊತೆ.
ಇಲ್ಲಿ ತೊಗೊಂಡ್ರಾ?
ಹಾಂ,
ಈಗ ಏನಾದ್ರು ಕೊಡ್ತೀನಿ ಅಂದರೆ ಎಷ್ಟು ಹೇಳ್ತೀರಾ ಇದು?
ಈಗ 2 ಲಕ್ಷ ಹೇಳ್ತಿದ್ದೀವಿ ಅಣ್ಣ.
2 ಲಕ್ಷ ಹೇಳ್ತೀರಾ?
ಹಾಂ ಹಾಂ, ಫೈನಲ್ಲು ಒಂದು 70.
ಫೈನಲ್ಲ 1.70.
ಹಾಂ ಹಾಂ, 96 32 11 35 27.
ನಂಬರ್ ಹೇಳ್ತೀರಾ ತಮ್ಮದು? ಎಲ್ಲ ಜಾತ್ರೆ ಬಂದಿದ್ರಾ?
ಹ್ಞೂ ಅಣ್ಣ, ಜಾತ್ರೆ ಅಣ್ಣ ಸೂಪರ್ ಅನಿಸ್ತಿದೆ ಅಣ್ಣ.
ಹೆಂಗೆ ಅನ್ನಿಸ್ತದೆ ಜಾತ್ರೆ? ಸೂಪರಾಗಿ ಅನಿಸ್ತದ್ಯಾ?
ಹಾ, ಒಳ್ಳೊಳ್ಳೆ ಹಳ್ಳಿಕಾರ್ ತಳಿಗಳ ಬಹುಮುಖ್ಯವಾಗಿರೋ ಬೆಲೆ ಕಟ್ಟಲಾಗದಂಥ ಹೊರೆಗಳು ಬಂದಿದೆ ಅಣ್ಣ.
ಒಳ್ಳೊಳ್ಳೆ. ಹಾಂ,
ರಾಸುಗಳು ಭಾಳ ಚೆನ್ನಾಗಿದೆ ಅಣ್ಣ. ಈ ಸಲ ಜಾತ್ರೆ ಖುಷಿ ಆಗುತ್ತಣ್ಣ.
ಖುಷಿ ಆಗ್ತಿದ್ಯಾ? Okay sir, thank you. ನಮ್ದು ಅರಕಲಗೂಡು.
ಓಕೆ ಅರಕಲಗೂಡು ಅಣ್ಣ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಟೌನೇ.
ಅರ್ಕಲ್ಗೂಡ. ಓಕೆ, ಒಳ್ಳೇದಾಗಲಿ.
ಹಲೋ, ಓಕೆ ಅಣ್ಣ, ಆಲ್ the best ಅಣ್ಣ. ಈ ಚಾನಲ್.
ತಗೊಳಕ್ ಬಂದಿರೋದಾ?
ಹೌದು ಸರ್, ತಗೊಳಕ್ ಬಂದು ಅಯ್ಯೋ ಹೆವಿ ರೇಟ್ ಹೇಳ್ತಾರೆ ಸಾ.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ಶಶಾಂಕ್ ಅಂದ್ಬಿಟ್ಟು.
ಶಶಾಂಕ್. ಎಲ್ಲಿಂದ ಬರ್ತಾ ಇರೋದು?
ನಾವು ಸಾಲಿರಾಮ್ ಪಕ್ಕ ಅಂಕನಹಳ್ಳಿ ಅಂದ್ಬಿಟ್ಟು.
ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಈಗ ನಿಮ್ಮ ಪಕ್ಕ ಇದೆಯಲ್ಲ ಅದಕ್ಕೆ?
ಸರ್, ನೀವು ಎರಡಕ್ಕೂ 2,40,000 ವ್ಯಾಪಾರ ಹೇಳ್ತಾ ಇದ್ದೀವಿ.
2,40,000ನಾ?
ಹಾಂ, ಅಲ್ಲಾಗಿಲ್ಲ ಇನ್ನೂ.
ಏನಲ್ಲಾಗಿದೆ? ಹಾಲಲ್ಲ.
ಹಾಲಲ್ಲೂ ಕರುಗಳು ಎರಡೂ.
ಏನು ಮೇವು ಹಾಕ್ತಾಯಿದ್ದೀರಾ?
ಮೇವು ರವೆ ಬೂಸ, ರವೆ ಗೋಧಿ ಬೂಸ ಇಷ್ಟ ಹಾಕ್ತಾ ಇದೀವಿ.
ಹಾಂ ಹಾಂ,
ಹುಳ್ಳಿ ನುಚ್ಚು,
ಹುಳಿ
ಹುಳ್ಳಿ ನುಚ್ಚು,
ಆಮೇಲೆ ಹತ್ತಿ ಬೀಜ,
ಹತ್ತಿ ಬೀಜ. ಹಾಲು ಮೊಟ್ಟೆ?
ಹಾಲು, ಮೊಟ್ಟೆ ಎಲ್ಲ ಹಾಲು ಕುಡಿಸ್ತೀವಿ.
ಆಮೇಲೆ ಹಾಲು.
ಹಾಲು ಕುಡಿಸ್ತೀರಾ? ಎಷ್ಟು ಲೀಟ್ರ್ ಹಾಕ್ತೀರಾ ಹಾಲು?
1.5 ಲೀಟ್ರ್ ಹಾಕ್ತೀವಿ ಒಂದು ಟೈಮ್.
ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇದಕ್ಕೆ ಒಂಟಿಗೆನೆ ಇದಕ್ಕೆ 1,10,000 ಹೇಳ್ತಾ ಇದೀವಿ.
ಹಾಂ,
ಜೊತೆ ಕೊಡೋದಾದ್ರೆ 2,40,000.
ಫೈನಲ್ ಅಂದರೆ?
ಫೈನಲ್ ಅಂದರೆ 2.20 ಬಂದರೆ ಬಿಡ್ತೀವಿ.
ಓಕೆ, ನಂಬರ್ ಹೇಳ್ತೀರಾ?
82 17 28 61 45.
ಬಂದೆ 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 ತಗೊಳ್ಳಿ.
ಸ್ವಲ್ಪ ಗೌಡ್ರೆ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನಾಗರಾಜು.
ನಾಗರಾಜ್ ಅವ್ರು ಎಲ್ಲಿಂದ ಬರ್ತಾ ಇರೋದು?
ಮಿರ್ಲೆಯಿಂದ.
ಓಕೆ, ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಈ ಒಂದು ಜಾತ್ರೆಗೆ?
ಒಂದು ಜೊತೆ.
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವು 1.50 ಹೇಳ್ತಾ ಇದೆ.
1.50. ಫೈನಲ್ ಅಂದರೆ?
1.25ರ ಮೇಲೆ.
1.25ರ ಮೇಲೆ. ಮನೇಲಿ ಏನೇನು ಕೆಲಸ ಮಾಡಿಸ್ತೀರಾ?
ಆರಂಭ.
ಆರಂಭ. ನಂಬರ್ ಹೇಳ್ತೀರಾ ತಮ್ಮದು? ಹೇಳಿ.
99 80 21 85 20.
ಹಾಂ ಹಾಂ ಓಕೆ ಓಕೆ Thank you. ಬಂದೆ ಬಂದೆ.
ಯಾಕೆ ಹೇಳ್ತಿ ಹೇಳಕ್ ಕೊಡೋದ ಸುಮ್ಮನೆ?
5,000 ಬೇಡ ಕೊಡು.
ಕಾಲು ಸುಮಾರು ಐತೆ, ಕಾಲು ಸುಮಾರು ಐತೆ.
ಹಾಂ, ಇರೋದು ಹಂಗೈತೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಸುಜೇಂದ್ರ.
ಎಲ್ಲಿಂದ ಬರ್ತಾ ಇರೋದು?
ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಜಿಲ್ಲೆ.
ಓಕೆ, ಈಗ ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ನಿಮ್ಮ ಕೈಲಿ ಹಿಡ್ಕೊಂಡಿರೋದಕ್ಕೆ?
ಸರ್, ಇದಕ್ಕೆ 50,000 ಹೇಳ್ತಾ ಇದ್ದೀನಿ, 55,000 ಹೇಳ್ತಾ ಇದ್ದೀನಿ.
ಹಾಂ, ಫೈನಲ್ ಅಂದ್ರೆ?
ಫೈನಲ್ ಅಂದರೆ 45 ಕೊಡ್ತೀವಿ.
ಏನಲ್ಲಾಗಿದೆ?
ಅಲ್ಲಾಗಿಲ್ಲ.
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 ಹಾಲಲ್ಲ?
ಹಾಂ, ಅಲ್ಲಲ್ಲ.
ಓಕೆ, ಮನೆಯಲ್ಲಿ ಏನೇನು ಮೇವು ಹಾಕ್ತಿದ್ದೀರಾ?
ಮನೆಯಲ್ಲಿ ಸರ್ ಹಸಿಮೇವು, ರವೆ ಬೂಸ, ಕಡಲೆಕಾಯಿ ಹಿಂಡಿ.
ಹ್ಞೂ, ಅಷ್ಟೇ ತಮ್ಮ ನಂಬರ್ ಹೇಳ್ತೀರಾ?
ಅಷ್ಟೇ. ಹಾಂ, 95 13 35 95 35 13
ಹೇಳಿ. ಹಾಂ,
ಹೇಳ್ಕೊಂಡು ಹೋಗ್ರಿ ಅವ್ರು.
65 33.
thank you.
Thank you sir.
ನೀವು ಹೇಳ್ಕೊಂಡು ಹೇಳ್ಕೊಂಡು ಬಿಡಪ್ಪ ಒಂಚೂರು ನೋಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಹೇಳಿ.
ತಮ್ಮ ಹೆಸರು?
ನನ್ನ ಹೆಸರು ಕುಮಾರ್ ಅಂತೇಳಿ.
ಕುಮಾರ್ ಅವರು ಎಲ್ಲಿಂದ ಬರ್ತಾ ಇರೋದು?
ಮಿರ್ಲೆಯಿಂದ, ಕ್ಯಾರನಾರ ತಾಲೂಕು, ಅವಳಿ ತಾಲೂಕು, ಸಾಲಿಗ್ರಾಮ ತಾಲೂಕು, ಮಿರ್ಲೆ.
ಈ CHUNCHANAKATTE ಜಾತ್ರೆಗೆ ಎಷ್ಟು ಜೊತೆ ಏರ್ ತಗೊಂಡು ಬಂದಿದ್ದೀರಾ?
4 ಜೊತೆ ತೊಗೊಂಡಿದ್ದೀನಿ.
4 ಜೊತೆ. ವ್ಯಾಪಾರ ಆಯ್ತಾ ಯಾವುದಾದ್ರೂ?
ವ್ಯಾಪಾರ 2 ಜೊತೆ ಆಗಿವೆ, ಇನ್ನೆರಡು ಜೊತೆ ಆಗಿಲ್ಲ.
ಏನಾದ್ರು ತಗೋಬೇಕನ್ನೋ ಪ್ಲ್ಯಾನ್ ಇದೆಯಾ ಇಲ್ಲಿ?
ಇಲ್ಲ ಸಾಕು, ಇನ್ನೆರಡು ಜೊತೆನೇ ಉಳ್ಕೋತವೆ. ನಾ ಹೇಮಗಿರಿಗೆ ಹೋಗ್ತೀವಿ.
ಓಕೆ, ಹೇಮಗಿರಿಗೆ ಹೋಗ್ತೀರಾ. ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನೆಲ್ಲಾಗಿದೆ ಇದಕ್ಕೆ?
ಇದು ಆರಲ್ಲು.
ಆರಲ್ಲ. ಏನು ಹೇಳ್ತಾ ಇದ್ದಾರೆ ರೇಟು?
5,30,000.
5,30,000. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಏನೊಂದು 35 ಬಿಡ್ತೀನಿ, 5ರ ಮೇಲೆ ಬಂದರೆ ಮಾರೋದು, ಇಲ್ಲಾಂದ್ರೆ ಮಾರಲ್ಲ.
ಓಕೆ, ಈಗ ಮನೆಯಲ್ಲಿ ಏನೇನು ಕೆಲಸ ಮಾಡಿಸ್ತಿದ್ದೀರಾ?
ಮನೇಲಿ ಕಬ್ಬಿರ್ತವೆ, ಭತ್ತದ ಕೆಲಸ, ಉಳು ಕೆಲಸ, ಕಬ್ಬಿನ ಗದ್ದೆ ಉಳೋದು ಎಲ್ಲ ಮಾಡೋದು.
ಹಾಂ, ಎಲ್ಲ ಎಲ್ಲ ಕೆಲಸ ಮಾಡಿಸ್ತೀರಾ. ಇದು ಬಿಟ್ಟರೆ ಆ ಕಡೆನಾ?
ನಾವೇನು ಕೆಲಸ ಮಾಡಿಲ್ಲ.
ಹಾಂ,
ಈಗ ಎರಡಲ್ಲವು.
ಅದು ಎರಡಲ್ಲ. ಅದಕ್ಕೇನು ಹೇಳ್ತಿದ್ದೀರಾ ರೇಟು
ನೀನೇ ಕೇಳು.
ಸರ್? ಇವು ನಿಮ್ಮದೇನಾ?
ನನ್ನವೇನಲ್ಲ, ನನ್ನ ಸ್ನೇಹಿತರವು.
ಹಾಂ, ಏನಲ್ಲಾಗಿದೆ?
ಅಲ್ಲೇ ನಾಗೇಶ್ ಅಂದ್ಬಿಟ್ಟು ಎರಡೆರಡಲ್ಲಿಗೆ ಬಿದ್ದುಬಿಟ್ಟವೆ.
ಹಾಂ
ಅಲ್ಲಾಗ್ನೇ ಹೋದಾಗ ತೊಗೊಂಡಿದ್ದು 4,27,000ಕ್ಕೆ.
ಹಾಂ,
ಎರಡಲ್ಲಿಗೆ ಇವಾಗ ಬಿದ್ದುಬಿಟ್ಟವೆ.
ಇದೇನು ಹೇಳ್ತಾ ಇದ್ದೀರಾ ರೇಟು?
ಇವು ಈಗ 5 ಲಕ್ಷ ರೂಪಾಯಿ ಹೇಳ್ತಾ ಇದ್ದೀನಿ.
ಫೈನಲ್ ಅಂದರೆ ಇದೆಷ್ಟು ಬಿಡ್ತೀರಾ?
ಫೈನಲ್ 5ರ ಮೇಲೆ ಇವು ಒಳಕ್ಕೆ ಮಾರೋಕ್ಕೆ ಇಲ್ಲ ಅಂತ ಅವರು.
ಒಳಗೆ ಮಾರಂಗಿಲ್ಲ. ನಂಬರ್ ಹೇಳ್ತೀರಾ ತಮ್ಮದು?
ನಂಬರ್ ಅವ್ರ ನನ್ನ ನಂಬರ್ ಇಲ್ಲ. ಅವನು ಸ್ವಾಮಿ ನಮ್ಮ ಅಣ್ಣವರು.
ಆ ಕಡೆ ತೊಗೊಂಡ್ರಾ?
ಬನ್ನಿ ಇಲ್ಲೇ ನಮ್ಮ ಟಗರದೊಂದು ತಗೊಬಿಡಿ, ಎಲ್ಲಿ ಬೇಕಾದರೂ ಹೋಯ್ತದೆ. ಕರಿತೀನಿ ಈ ಕಡೆ.
ನಂಬರ್ ಹೇಳಿ sir.
9945814323.
Okay sir, thank you.
ಇಂಥ ವರ್ಷದವರೆಗೂ ಮಾರಲ್ಲ, ಇವು ಮಾರ್ತೀನಿ ಸರ್. ಬನ್ನಿ, ನಮ್ಮ ಅಣ್ಣವರು ಮಾಸಕ್ಕೆ ಮಾರೋರಿವ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. BN Jagadish ಅಂತ, ಬೀರುವಳ್ಳಿಯಿಂದ.
ಜಗದೀಶ್ ಅವರು ಎಲ್ಲಿಂದ ಬರ್ತಾ ಇರೋದು? ಬೀರೋಳಿಂದ. ಎಷ್ಟು ಜೊತೆ ಏರ್ ಕರ್ಕೊಂಡು ಬಂದಿದ್ರ ನಿಮ್ಮ ಜಾತ್ರೆಗೆ?
ಸರ್, ಒಂದು ಜೊತೆ ಎತ್ತು ತಗೊಂಡ್ಬಂದಿದ್ದೀನಿ.
ಇದೇನ ಕರ್ಕೊಂಡು ಬಂದಿರೋದು?
ಹಾಂ ಹಾಂ, ಇವೆ
ಏನಲ್ಲಾಗಿದೆ ಸರ್ ಇದಕ್ಕೆ?
ಸರ್. ನಾಲ್ಕಲ್ಲು ಆರಲ್ಲು
ನಾಲ್ಕಲ್ಲು ಆರಲ್ಲು. ಏನು ರೇಟ್ ಹೇಳ್ತಿದ್ದೀರಾ?
ಸರ್. ಇವಕ್ಕೆ 1.80 ಹೇಳ್ತಾ ಇದ್ದೀವಿ.
1.80. ಫೈನಲ್ ಅಂದರೆ?
ಫೈನಲ್ಲು 1.60ಕ್ಕೆ ಬಂದರೆ ಬಿಡ್ತೀವಿ.
ಓಕೆ, ಮನೆಯಲ್ಲಿ ಏನೇನು ಕೆಲಸ ಮಾಡಿಸ್ತಿದ್ದೀರಾ?
ಮನೇಲಿ ಎಲ್ಲ ಗಾಡಿ ಹುಳ ಹುಳು ಕೆಲಸ ಎಲ್ಲ ಮಾಡಿ ಮನೇಲಿ ಆರಂಭ ಜಮೀನೆಲ್ಲ ಇಟ್ಕೊಂಡಿದ್ದೀವಲ್ಲ, ಆರಂಭ ಮಾಡ್ತೀವಿ ಸರ್.
ಹಾಂ, ಆರಂಭ ಮಾಡಿಸ್ತಾ ಇದ್ದೀರಾ.
ಹ್ಞೂ, ಮಾಡ್ತೀವಿ ಸರ್.
ನಂಬರ್ ಹೇಳ್ತೀರಾ ತಮ್ಮದು?
ಸರ್ ಹೇಳ್ತೀವಿ ಸರ್, 9901235149.
Okay sir.